ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ವೀಳ್ಯದೆಲೆಯಿಂದ ಸಂಪೂರ್ಣವಾಗಿ ಶಾಶ್ವತ ಕಳ್ಕೊಂಡಂಥ ವ್ಯಕ್ತಿಯನ್ನು ನೀವು ಮರಳಿ ಯಾವ ಥರ ಪಡ್ಕೋಬೇಕಂತ ಅಂದ್ಕೊಂಡಿದ್ರೆ ಈ ಒಂದು ತಂತ್ರವನ್ನು ಮಾಡಿ. ಒಂದು ವೀಳ್ಯದೆಲೆ ತೊಗೊಂಡ್ಬಿಟ್ಟು ಸಂಪೂರ್ಣವಾಗಿ ಯಾರು ದೂರ ಆಗಿದ್ದಾರೆ ಅವರ ಹೆಸರನ್ನು ಬರೀಬೇಕಾಗ್ತದೆ. ಸಂಪೂರ್ಣವಾಗಿ ಹೇಳ್ತಾನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಸುಮಾರು ಹತ್ರ ಕೇಳಿರ್ತೀರ, ಸುಮಾರು ಹತ್ರ ನೋಡಿಬಿಟ್ಟು ಮಾಡಿರ್ತೀರ, ಪರಿಹಾರ ಸಿಕ್ಕೋರಿಲ್ಲ. ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿರ್ಬೋದು, ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇದ್ದರೂ ನಾವು ಪರಿಹಾರ ಮಾಡಿಕೊಡ್ತೇವೆ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ, ವೀಳ್ಯದೆಲೆಯನ್ನು ತೊಗೊಂಡ್ಬಿಟ್ಟು ಯಾರು ದೂರ ಆಗಿದ್ದಾರೆ ಅವರ ಒಂದು ಹೆಸರನ್ನು ಬರೆದು ಕೆಳಗಡೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕೊಂಡ್ಬಿಟ್ಟು ನಿಮ್ಮ ಹೆಸರನ್ನು ಬರೆದ್ಬಿಟ್ಟು ವೀಕ್ಷಕರೇ, ಸಂಪೂರ್ಣವಾಗಿ ಒಂದು ದಾರದಿಂದ ಕಟ್ಟಬೇಕಾಗ್ತದೆ. ಒಂದು ದಾರದಿಂದ ಕಟ್ಟಿಬಿಟ್ಟು ಮತ್ತೆ ಏನು ಮಾಡಬೇಕಂದ್ರೆ, ನೀವು ಒಂದು ಕಪ್ಪು ಬಟ್ಟೆ ಇಲ್ಲ ಅಂದರೆ ಬಿಳಿ ಬಟ್ಟೆ ಚಿಕ್ಕದು, ಅದರಲ್ಲಿ ಮತ್ತೊಂದು ಸಲ ಕಟ್ಟಿಬಿಟ್ಟು ನಿಮ್ಮ ಕೈಯಲ್ಲಿ 2 ದಿನ ಇಟ್ಕೋಬೇಕಾಗ್ತದೆ. ವೀಕ್ಷಕರೇ, 2 ದಿನ ಕೈಯಲ್ಲಿ ಕಟ್ಕೋಬೇಕಾಗ್ತದೆ. 2 ದಿನ ಆದ ನಂತರ ನೋಡಿ, ನಿಮಗೆ ಯಾರು ದೂರ ಆಗಿರ್ತಾರೆ, ಇಷ್ಟಪಟ್ಟರಾಗಿರ್ಬೋದು, ಅಥವಾ ಇವಾಗ ನೀವು ಯಾರನ್ನಾದರೂ ನೀವು vashikaran ಅಥವಾ ವಶ ಮಾಡ್ಕೋಬೇಕು ಅಥವಾ ಆಕರ್ಷಣೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ರೆ, ಹಾಗಿದ್ದರೆ ಈ ಒಂದು ಕೆಲಸ ಮಾಡಿ ಅವರಾಗಿ ಅವರೇ ನಿಮ್ಮ ಹತ್ತಿರ ಬರಲಿಲ್ಲ ಅಂದರೆ ನಾವಾಗ ಹೇಳಿ ವೀಕ್ಷಕರೇ, 2 ದಿನ ಕೈಯಲ್ಲಿ ಕಟ್ಕೊಳ್ಳಿ ಸಾಕು. ಅವರ ಹೆಸರು ನಿಮ್ಮ ಹೆಸರು ಬರೆದ್ಬಿಟ್ಟು. ನಮಸ್ಕಾರ, ಧನ್ಯವಾದಗಳು.